ಚಿಕ್ಕನಾಯಕನಹಳ್ಳಿ ತಾಲೂಕಿನ ವಿವಿಧ ಕಡೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅರ್ಥಪೂರ್ಣವಾಗಿ ಯುವಕರು ಆಚರಿಸಿದ್ದಾರೆ. ಮಹಾನಾಯಕನ ಜಯಂತಿಯ ಅಂಗವಾಗಿ ಗೋಡೆಕೆರೆ ಯುವಕರಿಂದ ಬೈಕ್ ರ್ಯಾಲಿ, ಮಾರುತಿ ನಗರ ಯುವಕರಿಂದ ಕ್ರಿಕೆಟ್ ಟೂರ್ನಮೆಂಟ್ ಹಾಗೂ ಕಾನೂನು ಅರಿವು ಕಾರ್ಯಕ್ರಮ ಹಾಗೂ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಲಂಚ ಮುಕ್ತ ವೇದಿಕೆಯಿಂದ ಅರಿವಿನ ಹಬ್ಬವನ್ನು ಆಚರಿಸಲಾಯಿತು.
നീ നടന്നു പോന്നുമാ നീണ്ടു നീണ്ട പാതയിൽ കൈവിരൽ പിടിക്കുവാ.
ಎಷ್ಟು ಜನ ಅರ್ಧಕ್ಕೆ ಡ್ರಾಪ್ ಔಟ್ ಆಗ್ತಾ ಇದ್ದಾರೆ, ಎಷ್ಟು ಜನ ಎಜುಕೇಶನ್ ಕಂಟಿನ್ಯೂ ಮಾಡ್ತಾ ಇದ್ದಾರೆ? ಯಾರಾದ್ರೂ ಒಂದು ದಿವಸ ಯೋಚನೆ ಮಾಡಿದಿರಾ? ಇವತ್ತು ಕಷ್ಟ ಇದೆ, ಕಷ್ಟ ಇಲ್ಲ ಅಂತಲ್ಲ, ಇವತ್ತು ಕಷ್ಟ ಇದೆ. ಹೈಸ್ಕೂಲ್ ಮುಗಿದ ತಕ್ಷಣ ಯಾವ್ದಾದ್ರು ಒಂದು ಮುನ್ನೂರು ರೂಪಾಯಿ ನಾನೂರು ರೂಪಾಯಿ ದುಡ್ಕೊಂಬಂದ್ರೆ ಒಬ್ಬ ಹುಡುಗ ಮುಗಿ ಕ್ಲೋಸ್, ಏ ಮಗ ದುಡಿಯಂಗ ಆಗ್ಬಿಟ್ಟ ಬಿಡು.
ಕಾನ್ಸ್ಟಿಟ್ಯೂಷನಲ್ಲಿ ಡಿಫೈನ್ ಮಾಡಿದ್ದೀವಿ ಅವರ ಪಾತ್ರವೇನು, ಅವರ ರೆಸ್ಪಾನ್ಸಿಬಿಲಿಟೀಸ್ ಏನು ಅಂತ. ಇದನ್ನು ನಾವು ಡಿವಿಷನ್ ಆಫ್ ಪವರ್ ಅಂತ ಹೇಳ್ತೀವಿ ನಾವು. ಅಂದರೆ ಅಧಿಕಾರದ ವಿಭಜನೆ, ಒಂದು ಇನ್ನೊಂದನ್ನು ಪ್ರಭಾವಿಸುವ ಹಾಗಿಲ್ಲ, ಒಂದು ಇನ್ನೊಂದನ್ನು ನಿಯಂತ್ರಿಸುವ ಹಾಗಿಲ್ಲ. ಈ ಮೂರು ಸ್ವಾಯತ್ತ ಕೇಂದ್ರಗಳು ಯಾವುದು? ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗ, ಮೂರು ಸ್ವಾಯತ್ತ.